ಎಲ್ಲರಿಗೂ ನಮಸ್ಕಾರ. ತೆನಾಲಿರಾಮ ಮತ್ತು ಕಳ್ಳರು ಈ ಕಥೆಯ ಮೂಲಕ ನಾವು ಇಂಗ್ಲೀಷ್ ಕಲಿಯೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ, ಹೌದಲ್ವಾ? ನೋಡಿ, ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇಲ್ಲಾಂದರೆ ವೀಡಿಯೋಸ್ ಏನು ಅಪ್ಲೋಡ್ ಆಗುತ್ತೆ ನಿಮಗೆ ಸಿಗೋದಿಲ್ಲ. ಪ್ರತಿದಿನ 10ರಿಂದ 15 ನಿಮಿಷ ನೀವು ಅಭ್ಯಾಸ ಮಾಡಿ ನೋಡಿ, ಒಂದು ತಿಂಗಳಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ. ಒನ್ಸ್ ಇದರಲ್ಲಿ ಹೇಗೆ ನಾವು ಸೆಪ್ರೇಟ್ ಮಾಡ್ಕೊಬೇಕು ಅಂತ ನೋಡೋಣ. Two thieves went to Tenali Raman's house. ಈಗ ಇದರಲ್ಲಿ ನಾವು ಹಲವಾರು ಭಾಗಗಳಲ್ಲಿ ನಾವು ಇವಾಗ ಕಲಿಬೋದು. ಹೇಗೆ? ಹೂ ವೆಂಟ್, ನೋಡಿ, ಇಲ್ಲಿ ಪ್ರಶ್ನೆ ಮಾಡ್ಬೋದು. Who went to Tenali Raman's house? ಅದರ ಅರ್ಥ ಏನು? ತೆನಾಲಿ ರಾಮನ ಮನೆಗೆ ಯಾರು ಹೋದರು ಅಂತ ಆಗುತ್ತೆ. ಅದು ನೋಡಿ, ಈ ಕಥೆನೇ ನಮಗೆ ಎಷ್ಟೊಂದು ನಮಗೆ ಹೇಳ್ಕೊಡುತ್ತೆ ಅಂತ ನೋಡಿ. Who went to Tenali Raman's house? ಆಗ ನಾವು ಹೇಳ್ತೇವೆ, Two thieves went to Tenali Raman's house. ಆಮೇಲೆ ಆಫ್ಟರ್ ಡಿನ್ನರ್, ಊಟದ ನಂತರ, Tenali Raman heard some rustling in the bushes. ಈಗ ಅಲ್ಲಿ ಪ್ರಶ್ನೆ ಹೇಗೆ ಮಾಡ್ಬೋದಪ್ಪ? So what did Tenali Raman hear ಅಂತ ಆಗುತ್ತೆ. ಅಲ್ಲಿ ಮೊದಲನೇ ಕ್ರಿಯಾಪದವನ್ನು ಹಾಕ್ಕೊಬೇಕು, ಸರಿನಾ? HEAR ಹಾಕ್ಕೋಬೇಕು. What did Tenali Raman hear ಅಂದರೆ ತೆನಾಲಿರಾಮ ಏನು ಕೇಳಿಸ್ಕೊಂಡ ಅಂತಾಗತ್ತೆ. ಆವಾಗ ನಾವು ಹೇಳ್ತೇವೆ, Tenali Raman heard some rustling in the bushes, ಸರಿನಾ? ಆಮೇಲೆ ಎಲ್ಲಿ? ಪೊದೆಗಳಲ್ಲಿ. He understood that there were thieves in his garden. So ಇಲ್ಲಿ ನಾವು ನೋಡಿ ಎಷ್ಟು ಪ್ರಶ್ನೆಗಳನ್ನು ಮಾಡ್ಬೋದು. Where were the thieves? ಕಳ್ಳರು ಎಲ್ಲಿ ಇದ್ದರು ಅಂತ ಮಾಡ್ಬೋದು. Where were the thieves? Thieves were in his garden ಅಂತ ಮಾಡ್ಕೋಬೋದು ಉತ್ತರ. Where were the thieves? Thieves were in garden. ಏಕೆ ವರು? ಇಬ್ಬರಿದ್ರಲ್ಲ. ಅಥವಾ ಒಬ್ಬ ಕಳ್ಳ ಆಗಿದ್ದರೆ "Thief was in the garden" ಅಂತ ಹೇಳ್ಬಿಟ್ಟು ಹಾಕಬೇಕಾಗಿತ್ತು, ನೆನ್ಪಿಟ್ಕೊಳ್ಳಿ. ನೋಡಿ, ಇಲ್ಲೇ ಗ್ರಾಮರ್ ನೋಡಿ ಎಷ್ಟು ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಆಮೇಲೆ "Who was there in the garden" ಅಂತ ಬೇಕಾದ್ರೆ ನಾವು ಹಾಕ್ಕೋಬೋದು. ಅದು ಒಬ್ಬ ಮನುಷ್ಯನ ಇಬ್ಬ ಮನುಷ್ಯ ಇಬ್ಬರು ಅಂತ ಗೊತ್ತಿಲ್ಲದೆ ಇದ್ದಾಗ ನಾವು ವಾಸ್ ಹಾಕ್ಕೊಳ್ತೇವೆ. Who was in the garden? ಆವಾಗ ನಾವು ಪ್ರಶ್ನೆ ಉತ್ತರ ಏನಾಗುತ್ತೆ? Thieves were in his garden ಅಥವಾ "Thieves were in the garden" ಅಂತ ನಾವು ಉತ್ತರವನ್ನು ಮಾಡ್ಕೋಬೋದು. He went in and told his wife. ಅವನು ಒಳಗಡೆಗೆ ಹೋದ ಮತ್ತು ಹೇಳ್ದ, ಲೌಡ್ಲಿ, ಸೊ ಜೋರಾಗಿ, ದಟ್ ಏನು ಅಂದರೆ they have to be careful about their valuables. So ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ನಾವು ಹುಷಾರಾಗಿರಬೇಕು ಅಂತ ಹೇಳ್ದ. He asked her to put all the gold coins and jewellery in a trunk. ಅಂದರೆ ಸೊ ಗೋಲ್ಡ್ ಕಾಯಿನ್ಸು ಮತ್ತು ಜ್ಯುವೆಲರಿ ಅಂದರೆ ವಜ್ರ ವೈಡೂರ್ಯಗಳನ್ನು ಟ್ರಂಕ್ನಲ್ಲಿ ಹಾಕೋದಕ್ಕೆ ಅಂತ ಹೇಳ್ದ. The thieves overheard the conversation. Who heard the conversation ಅಂತ ನೋಡಿ, who overheard the conversation ಅಂತ ಪ್ರಶ್ನೆ ಮಾಡ್ಕೋಬೋದು. ಯಾರು ಇವರ ಸಂಭಾಷಣೆಯನ್ನು ಕದ್ದು ಕೇಳಿಸ್ಕೊಂಡ್ರು ಅಥವಾ ಕೇಳಿಸ್ಕೊಂಡ್ರು ಅಂತ. Thieves overheard the conversation. ಕಳ್ಳರು ಇವರ ಮಾತನ್ನು ಕೇಳಿಸ್ಕೊಂಡ್ರು. ಆಫ್ಟರ್ ಸಮ್ ಟೈಮ್, ಸ್ವಲ್ಪ ಸಮಯದ ನಂತರ, Tenali carried the trunk. What did Tenali Raman carry? ಅಲ್ಲಿ ಕ್ಯಾರಿ ಅಂದಾಗ ಮೊದಲನೇ ಕ್ರಿಯಾಪದ ಬರುತ್ತೆ. ತೆನಾಲಿ ರಾಮ ಏನನ್ನು ಎತ್ಕೊಂಡು ಹೋದ? ಅಲ್ಲಿ ಮೊದಲನೇ ಕ್ರಿಯಾಪದ ಬರಬೇಕು. What did Tenali Raman carry? Tenali Raman, Tenali carried, ಉತ್ತರದಲ್ಲಿ ಎರಡನೇ ಕ್ರಿಯಾಪದ ಇರುತ್ತೆ, ಅಂದರೆ ಎತ್ಕೊಂಡು ಹೋದ ಅನ್ನೋದಕ್ಕೆ. The trunk. So what did Tenali Rama carry? ನೋಡಿ, ಅಲ್ಲೂ ಕೂಡ ತೆನಾಲಿ ರಾಮ ಏನನ್ನು ಎತ್ಕೊಂಡು ಹೋದ? Tenali carried the trunk, ಟ್ರಂಕನ್ನು ಎತ್ಕೊಂಡು ಹೋದ. ಟು the well, ಬಾವಿ ಹತ್ರಕ್ಕೆ. In the backyard of his house. So where was the well? ನೋಡಿ, ಪ್ರಶ್ನೆ ಮಾಡ್ಬೋದು. Where was the well? ಬಾವಿ ಎಲ್ಲಿ ಇತ್ತು? The well was in his backyard ಅಂತ ಮಾಡ್ಕೋಬೋದು. ಹಾಂ, ಇನ್ his backyard ಅಂತ ಹೇಳ್ಬಿಟ್ಟು. ಆಮೇಲೆ ಆ್ಯಂಡ್ ಮತ್ತು threw it in the well. Threw it in the well. ಅಲ್ಲಿ ಹೇಗೆ ಪ್ರಶ್ನೆ ಮಾಡ್ಬೋದಪ್ಪ? So where did Raman threw the trunk? Where did Raman threw ಹಾಕಬಾರ್ದು, ಅಲ್ಲಿ ಥ್ರೋ ಹಾಕ್ಕೋಬೇಕು. Where did Raman throw the trunk? ಟ್ರಂಕನ್ನು ಎಲ್ಲಿ ಹಾಕದ? ಅಲ್ಲಿ ಥ್ರೋ ಅನ್ನೋದು ಮೊದಲನೇ ಕ್ರಿಯಾಪದವನ್ನು ಹಾಕ್ಕೊಬೇಕು ಪ್ರಶ್ನೆಯಲ್ಲಿ. ಆಗ ನಾವೇನು ಮಾಡ್ತೇವೆ? Tenali Raman threw the trunk in the well ಅಂತ ಹೇಳ್ಬಿಟ್ಟು ಬಾವಿಯಲ್ಲಿ ಹಾಕಿದ. The thieves saw all of this. ಕಳ್ಳರು ಇದನ್ನೆಲ್ಲ ನೋಡಿದ್ರು. As soon as Tenali went inside his house, ಎಷ್ಟು ತೆನಾಲಿ ರಾಮ ಒಳಗಡೆ ಹೋಗಿದ ತಕ್ಷಣ, they began drawing water out of the well. So as Tenali Raman went inside, what did thieves do ಅಂತ ಪ್ರಶ್ನೆ ಮಾಡ್ಕೋಬೋದು ನಾವು. ಅಂದರೆ ತೆನಾಲಿ ರಾಮ ಒಳಗಡೆಗೆ ಹೋದಾಗ ಅಥವಾ ಹೋದ್ಮೇಲೆ ಕಳ್ಳರು ಏನು ಮಾಡಿದ್ರು? ನಾವು ಪ್ರಶ್ನೆ ಉತ್ತರ ಏನು ಮಾಡ್ತೀವಿ? They began drawing water out of the well.
ನೀರನ್ನು ಅವರು ಬಾವಿಯಿಂದ ಹೊರಗಡೆ ತೆಗೆಯೋದಕ್ಕೆ ಶುರು ಮಾಡಿದ್ರು. They drew water the entire night. ಅವರು ನೀರನ್ನು ಪೂರ್ತಿ ರಾತ್ರಿ ಹೊರಗಡೆ ಎಳೆದ್ರು. ಆಲ್ಮೋಸ್ಟ್ ಅಟ್ ಡಾನ್, ಏನು ಆಲ್ಮೋಸ್ಟ್ ಎಲ್ಲ ಮುಗೀತು. They managed to pull out the trunk. ಅವರು, so what did they pull out from the well ಅಂತ ಬೇಕಾದರೆ ಹಾಕ್ಕೋಬೋದು, ಅಲ್ಲಿ ಪ್ರಶ್ನೆ ಮಾಡ್ಬೋದು. ಅಂದರೆ ಅವರು ಏನನ್ನು ಎಳೆದ್ರು ಮೇಲಕ್ಕೆ ಅಲ್ಲಿ? ಅವಾಗ ನಾವು ಹೇಳ್ತೇವೆ they pulled, they pulled. ಅವಾಗ ಅಲ್ಲಿ ಎರಡನೇ ಕ್ರಿಯಾಪದ ಹಾಕಬೇಕು. They pulled out the trunk from the well ಅಂತ ಹೇಳ್ಬಿಟ್ಟು ಹಾಕ್ಕೊಬೋದು. ಇಲ್ಲಿ ಟು ಪುಲ್ ಅಂತಿರೋದ್ರಿಂದ, ಅಂದರೆ ಮ್ಯಾನೇಜ್ ಟು ಪುಲ್ ಅಂದರೆ ಎಳೆಯುವುದಕ್ಕೆ ಅವರು ಮ್ಯಾನೇಜ್ ಮಾಡಿದ್ರು, ನಿಭಾಯಿಸಿದ್ರು ಅನ್ನೋ ಕಾರಣದಿಂದ ಇಲ್ಲಿ ಮೊದಲನೇ ಕ್ರಿಯಾಪದ ಬಂದಿದೆ. ಇಲ್ಲಾಂದರೆ ಅವರು ಎಳೆದ್ರು ಅಂತ ಅನ್ಬೇಕಾದ್ರೆ ನಾವು ಪುಲ್ಡ್ ಅಂತ ಹಾಕಬೇಕಾಗುತ್ತೆ, ಎರಡನೇ ಕ್ರಿಯಾಪದವನ್ನು ಹಾಕಬೇಕಾಗುತ್ತೆ. ಬಟ್ ಆದರೆ were shocked to see big stones in it. Why were the thieves shocked? Why were the thieves shocked ಅಂತಂದರೆ ಯಾಕೆ ಅವರು ಶಾಕ್ ಆಯಿತು? The thieves shocked to see big stones in it. ಅವರು ದೊಡ್ಡ ದೊಡ್ಡ ಕಲ್ಲುಗಳನ್ನು ನೋಡೋದಕ್ಕೆ ಅವರಿಗೆ ಶಾಕ್ ಆಯಿತು. Tenali Raman thanked them for watering his plants. Why did Tenali Raman thank ಅಂತ ಮಾಡ್ಕೋಬೋದು ನಾವು. ಯಾಕೆ ತೆನಾಲಿ ರಾಮ ತಾನು ಕೃತಜ್ಞತೆಯನ್ನು ಸಲ್ಲಿಸ್ದ? Why did Tenali Raman thanked to thieves? ಕಳ್ಳರಿಗೆ ಯಾಕೆ ಆತ thanks ಹೇಳ್ದ? Tenali Raman thanked thieves for watering his plants. ಅವನ ಗದ್ದೆಗಳಿಗೆ, ಹೊಲಗಳಿಗೆ ನೀರನ್ನು ಹಾಯಿಸಿದ್ದಕ್ಕೆ ಆತ ಥ್ಯಾಂಕ್ಸನ್ನು ಹೇಳ್ದ. The two thieves apologised. ಅವರು ಕ್ಷಮೆಯನ್ನು ಕೇಳಿದರು to Tenali Raman and he let them go. Tenali Rama ಅವ್ರನ್ನ ಬಿಟ್ಬಿಟ್ಟ. ಸರಿ ಆಯಿತು, ಇನ್ಮೇಲೆ ಈಗ ಮಾಡಬೇಡಿ ಅಂತ ಬಿಟ್ಬಿಟ್ಟ. ನೋಡಿದ್ರೆ ನಾವು ಒಂದು ಕಥೆಯ ಮೂಲಕ ನಾವು ಎಷ್ಟು ಪ್ರಶ್ನೆಗಳನ್ನು ಮತ್ತು ಎಷ್ಟು ಗ್ರಾಮರ್ ಕಲಿಬೋದು ಅಂತ ಹೇಳ್ಬಿಟ್ಟು ಪ್ರತಿದಿನ ಅಭ್ಯಾಸ ಮಾಡ್ತಾಯಿರಿ. ನೋಡಿ, ಇಂಗ್ಲೀಷ್ ಕಷ್ಟ ಇಲ್ಲ, ಇಂಗ್ಲೀಷ್ ತುಂಬ ಸುಲಭ ಇದೆ. ಕ್ರಿಯಾಪದಗಳನ್ನ ನೀವು ಅರ್ಥ ಮಾಡ್ಕೊಂಬಿಡಿ, ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಹಳೆಯ ವೀಡಿಯೋಗಳನ್ನು ನೀವು ಗಮನಿಸಿ, ಒಂದೊಂದನ್ನೇ ನೀವು ಬರೆದು ಅಭ್ಯಾಸವನ್ನು ಮಾಡಿ, ಕ್ರಿಯಾಪದಗಳನ್ನ ಹೇಗೆ ಬರ್ಕೋಬೇಕು, ಹೇಗೆ ಅಭ್ಯಾಸ ಮಾಡ್ಕೋಬೇಕು.